ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಬೆಂಗಳೂರನ್ನೇ ತಲ್ಲಣಿಸುವಂತಹ ವಿಚಾರವೊಂದು ನಡೆದಿದೆ. ಅದೇ ಯುವತಿಯೊಬ್ಬಳ ಮೇಲೆ ಕಾಮುಕರ ಅಟ್ಟಹಾಸ. ಈ ಬಗ್ಗೆ ಬೆಂಗಳೂರಿನ ಮಂದಿ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಈ ತರ ಆದ್ರೆ ಹೆಂಗೆ ಸರ್? ಇವಾಗ ಎರಡ್ ಸಾವಿರ ಹದಿನೇಳು ಬೇರೆ ಬಂದೈತಲ್ಲ, ಇಷ್ಟೇ ವರ್ಷ ಆದ್ರೂ ಹೆಣ್ಮಕ್ಳಿಗಿನ್ನೂ ಸೇಫ್ಟಿ ಇಲ್ಲ.
ಹೌದು.
ಈ ತರ ಆಗ್ತಾ ಇದ್ರೆ ಹೆಂಗಲ್ವಾ? ತುಂಬಾ ಹೆಣ್ಮಕ್ಳಿಗೆ ತುಂಬಾ ಕಂಪ್ಲೇಂಟ್ ಬರ್ತಾ ಇರೋದು. ಸ್ವಲ್ಪ ಏನೋ ಇವ್ರ ಸರ್ಕಾರ ಅವ್ರು ನೋಡ್ಬಿಟ್ಟು ಇದೆಲ್ಲ ಕಮ್ಮಿ ಮಾಡ್ಬೇಕಂತ ಇಷ್ಟ ಅನ್ಸುತ್ತೆ ಸರ್.
ಹೊಸ ವರ್ಷದ ಒಂದು ಸಂಭ್ರಮಾಚರಣೆ ಮಾಡಲಿಕ್ಕೆ ಬಂದಂತಹ ಮಹಿಳೆಯ ಮೇಲೆ ಈ ಕಮ್ಮನಹಳ್ಳಿಯಲ್ಲಿ ನಡೆದಂತಹ ಒಂದು ಈ ಘಟನೆ ನೋಡಿದರೆ ನಿಜಕ್ಕೂ ಒಂದು ದುರಂತ ಅನಿಸುತ್ತೆ. ಇಂಥ ಘಟನೆಗಳು ಮಹಿಳೆಯರ ಮೇಲೆ ನಡಿಬಾರದು. ಹೊಸ ವರ್ಷದ ಆಚರಣೆ ಮಾಡಲಿಕ್ಕೆ ಬಂದಂತಹ ಒಂದು ಸಂಭ್ರಮವನ್ನು ಆಚರಿಸುವಂತಹ ಮಹಿಳೆಯ ಮೇಲೆ ಇಂಥ ಘಟನೆಗಳು ನಡೆದರೆ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಎಲ್ಲಿ ಸ್ವಾತಂತ್ರ್ಯ ಇದೆ ಅನಿಸುತ್ತೆ. ಆದ್ದರಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂತ ನಾನು ಮನವಿ ಮಾಡ್ತೀನಿ.
ನನ್ನ ಪ್ರಕಾರ ಏನು ಅಂದರೆ, ಅವ್ರದ್ದು ಸೆಕ್ಯೂರಿಟಿ, ಸೇಫ್ಟಿ ಅವರೇ ನೋಡ್ಕೋಬೇಕು, ಅವ್ರದ್ದು ರೆಸ್ಪಾನ್ಸಿಬಿಲಿಟಿ.
ಗಾಯತ್ರಿ ಕರಿತೀನಿ. ಗಾಯತ್ರಿ ಬಸ್ ಬಂದಾಗ್ಲೇ ಹೋದಂಗಿದ್ದಾರೆ ಎಲ್ಲೋ ಊಟಕ್ಕೆ.
ಸೊ ಈ ಥರ ಕತ್ಲೆನಲ್ಲಿ ಅಥವಾ ಬೀದಿಗಳಲ್ಲಿ, ಗಲ್ಲಿಗಳಲ್ಲಿ ಆ ಥರ ಎಲ್ಲ ಅವ್ರವ್ರಾಗೆ ಹೋಗಬಾರ್ದು.
ಹಾ, ಕರೆಕ್ಟ್, ಅದಕ್ಕೆ ಕಳಿಸಿದ್ದೀನಿ ನಾನು.
ಇಬ್ಬರದು ತಪ್ಪು ಅಂತ ನನ್ನ ಪ್ರಕಾರ.
ಇದು ಏನು ಬನಾನಾ ರಿಪಬ್ಲಿಕಾ ಇದು ಅನಿಸುತ್ತೆ. ಇದು ಇಷ್ಟು I T city ಅಂತಾರೆ, ಮತ್ತು ಇಲ್ಲಿ ಏನು ಎಲ್ಲರಿಗೂ ಏನು ಫ್ರೀಡಮ್ ಇದೆ ನಮ್ಮ ದೇಶದಲ್ಲಿ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಆಮೇಲೆ ಇವಾಗ ಇಪ್ಪತ್ನಾಲ್ಕು ಗಂಟೆ ಏನೋ ನೈಟ್ ಶಿಫ್ಟು ಬೇರೆ ಮಾಡ್ತಾ ಇದ್ದಾರೆ ಹೆಂಗಸರಿಗೆ. ಈ ಥರ ಇರ್ಬೇಕಾದ್ರೆ ಇದೆಲ್ಲ ಆಗೋದು ತುಂಬ ಕೆಟ್ಟದ್ದು ಅನ್ಸುತ್ತೆ ನನಗೆ.
ಇಲ್ಲೇನಂದ್ರೆ ಬೆಂಗಳೂರು ಸೇಫಾ ಅನ್ನೋದ್ಕಿಂತ ಅಥವಾ ಒಂದ್ ಹುಡುಗಿ ಎರಡೂವರೆಗೆ ಆಟೋ ಇಳಿದ್ಲಾ, ಅವಳ ಅವಸರ ಏನಿತ್ತು ಅಂತ ತಿಳ್ಕೊಬೇಕಲ್ವಾ. ಒಂದ್ ನರ್ಸ್ ಕೆಲ್ಸಕ್ಕೆ ಹೋಗ್ತಾ ಇರ್ಬೋದು, ಅಥವಾ ಒಂದ್ ಹಾಸ್ಪಿಟ್ಲಿಂದ ಈಚೆ ಮೆಡಿಸಿನ್ ತಗೊಂಬರಕ್ ಬರ್ತಾ ಇರ್ಬೋದು. ಎರಡೂವರೆ ಪ್ರಶ್ನೆ ಅಲ್ಲ. ಬಟ್ ಆ ಹುಡುಗಿ ಬಂದು ಹೊರಗಡೆ ಬಂದಾಗ ಇವ್ರದ್ದು ಹುಡುಗರು ಆತರ ಮಾಡಿದ್ದು ತುಂಬಾ ತಪ್ಪು.
ಬೇಕಾದಂಥ ಸಂದರ್ಭ ಬಂದಾಗ ಒಂದು ಅವಳು ಯಾರನ್ನಾದ್ರೂ ಅವ್ರ ಪೇರೆಂಟ್ಸ್ನ ಜೊತೆಲಿ ಕರ್ಕೊಂಡು ಹೋಗಬೇಕಿತ್ತು, ಅಥವಾ ಗುಂಪಲ್ಲಿ ಇರಬೇಕಿತ್ತು ಅವಳು. ಯಾರಾದರೂ ಅಟ್ಲೀಸ್ಟ್ ಒಂದು ನಾಲ್ಕೈದು ಜನ ಇದ್ದಿದ್ರೆ ಅಂಥ ಘಟನೆಗಳಾಗಿದ್ರು ಏನಾದ್ರು ಎದುರಿಸೋಕೆ ಒಂದು ಚಾನ್ಸಸ್ ಇರ್ತದೆ.
ಇದ್ರೂನು ಎಲ್ಲಾ ಕಡೆನೂ ಹಂಗೆ ಆಗ್ತೈತೆ ಸರ್. ಸಪೋರ್ಟ್ ಮಾಡಕ್ಕೆ ಇದಾರೆ, ಆದ್ರೂನು ಇನ್ನ ಈ ತರನೇ ನಡೀತಾ ಇದ್ರ ಅಂದ್ರೆ ಹೊರಗಡೆ ಬರಕ್ಕೆ ನಮ್ಮಂತರ ಹೆಣ್ಮಕ್ಳು ಮನೇಲಿ ಕಲ್ಸಕ್ಕೆ ಭಯ ಆಗುತ್ತೆ.
ಅವ್ರಿಗೇನಾಗಿದೆ ಈಸಿ ಅಂದ್ರೆ ಏನೋ ಶಿಕ್ಷೆ, ನಮ್ಗಿನ್ನ ಸ್ವಲ್ಪ ಹೈಯರ್ ಮಿನಿಸ್ಟರ್ಗಳು ಯಾರೋ ಬರ್ತಾರೆ, ಏ ಬಿಡ್ರಿ ಈಚೆ ಅಂತ ಹೇಳ್ತಾರೆ, ಈಚೆ ಬಂದ್ಬಿಡ್ಬೋದು, ಎರಡೊತ್ತು ಊಟ ಕೊಡ್ತಾರೆ ಜೈಲಲ್ಲಿ, ಒಂದ್ ಹತ್ತು ದಿವಸ ಆರಾಮಾಗಿ ಇದ್ಬಿಟ್ಟು ಈಚೆ ಬಂದ್ಬಿಡೋಣ ಅನ್ನೋದಿರುತ್ತೆ. ಇವ್ರಿಗೆ ಏನ್ ಹೇಳ್ಬೇಕು ಅಂದ್ರೆ ಕಠಿಣ ಶಿಕ್ಷೆ ಅನ್ನೋದು ಈಚೆ ತೋರ್ಸಿದ್ರೆ ಮಾತ್ರ ಅವ್ರಿಗೆ ಸ್ವಲ್ಪ ಭಯ ಇರುತ್ತೆ ಬೇರೆಯವ್ರಿಗೆ ಈ ತರ ಮಾಡೋದಿಕ್ಕೆ. ಈ ತರ ಮಾಡ್ದವ್ರಿಗೆ ಒಂದ್ ಶಿಕ್ಷೆ ಶಿಕ್ಷೆ ಅಂತ ಫಿಕ್ಸ್ ಆಗ್ಬಿಟ್ರೆ ಮಾಡೋದ್ ಶಿಕ್ಷೆ ತಪ್ಪು ಮಾಡಕ್ ಮುಂಚೆ ಯೋಚನೆ ಮಾಡ್ತಾರೆ ಪುಂಡರು ಅಂತ ಹೇಳೋದ್ ನಾನು.
ಅವ್ರಿಬ್ರು ಜೊತೆಗೆ ಹೋಗಿದ್ರಲ್ವಾ, ಅಟ್ಲೀಸ್ಟ್ ಅವ್ರಿಬ್ರು ಜೊತೆಗೆ ಬಂದಿದ್ರೆ ಆ ತರ ಆಗೋದ್ ಕಡಿಮೆ ಆಗ್ತಾ ಇತ್ತು ಅಂತ ನನ್ನ ಅನ್ಸಿಕೆ. ಯಾಕೆಂದ್ರೆ ಅಷ್ಟೊತ್ತಲ್ಲಿ ಅವ್ರು ಬರೋದ್ ತಪ್ಪೇ, ಯಾಕೆಂದ್ರೆ ಯಾರು ಸೆಕ್ಯೂರಿಟಿ ಇಲ್ಲದೆ ಬರಬಾರ್ದಾಗಿತ್ತು ಅಂತ ನನಗೆ ಅನ್ಸುತ್ತೆ. ಅಟ್ಲೀಸ್ಟ್ ಇಲ್ಲಾಂದ್ರೆ ಆಟೋದವ್ರಿಗಾದ್ರೂ ಹೇಳ್ಬೋದಾಗಿತ್ತು, ಮನೆ ಹತ್ರ ಬಿಟ್ ಮನೆ ಹತ್ರ ಬಿಟ್ಟಿದ್ರೆ ಅವ್ರು ಶೇಪ್ ಆಗಿ ಹೋಗ್ತಾ ಇದ್ರು.
ಬಟ್ ಹುಡುಗರು ಮಾಡಿದಂತೂ ತಪ್ಪೆ. ಹುಡುಗರ್ನ
ಅವ್ರು ದೂರ ಬಿಟ್ಟಿದ್ದಕ್ಕೆ ಆತರ ಆಗಿರ್ಬೋದು.
ಬಟ್.
ಹುಡುಗಿ ಹೋಗಿರೋ ಟೈಮ್ ಆಲ್ರೆಡಿ ಗೊತ್ತಿದೆ ಎಲ್ರಿಗೂ, ಹೆಣ್ಮಕ್ಳಿಗೆ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು ಬ್ಯಾಂಗ್ಳೂರು ಅನ್ಸೇಫ್ ಅನ್ನೋದು. ಅದರಲ್ಲೂ ಅವಳು ಹೋಗಿರೋ ಟೈಮು ಮಧ್ಯರಾತ್ರಿ ಎರಡು ಮುಕ್ಕಾಲು, ಅದು ಬೆಳಗಿನ ಜಾವ. ಇನ್ನೊಂದು ಅವತ್ತು ನ್ಯೂ ಇಯರ್ ಡೇ ಅವತ್ತು. ಅದಕ್ಕೆ ಅಂತಲೇ ಹುಡುಗರು ಆಲ್ರೆಡಿ ಕುಡಿದು ಅಂದರೆ ಅಂಥದ್ದೇನಾದ್ರು ಸಿಗುತ್ತಾ ಅಂತ ಚಾನ್ಸಸ್ ನೋಡುವಂಥ ಸಮಯ ಅವಳು ಹೋಗಿರೋದು. ಸೊ ಹಂಗಾಗಿ ಅವಳಾಗ ಅವಳೇ ಸಿಕ್ಕಾಕೊಂಡಿದ್ದಾಳೆ. ಹಾಗಾಗಿ ಅವಳೇ ಫಸ್ಟ್ ಸೇಫಾಗಿರ್ಬೇಕಿತ್ತು.
ನೋಡಿದಿರಲ್ವಾ, ಇದು ನಮ್ಮ ಜನರ ಅಭಿಪ್ರಾಯ. ಇಲ್ಲಿ ಹುಡುಗಿಯರದ್ದೆಷ್ಟು ತಪ್ಪಿದೆಯೋ ಹುಡುಗರದ್ದು ಅಷ್ಟೇ ತಪ್ಪಿದೆ, ಹುಡುಗರದ್ದೆಷ್ಟು ತಪ್ಪಿದೆಯೋ ಹುಡುಗಿಯರದ್ದು ಅಷ್ಟೇ ತಪ್ಪಿದೆ. ಆದ್ರಿಂದ ನಮ್ಮ ಸೇಫ್ಟಿನ ನಾವೇ ನೋಡ್ಕೊಳ್ಳೋದು ಉತ್ತಮ ಅಂತ ಅನಿಸುತ್ತದೆ. ಇದು ಸಿರಿ ಮಾಸಪತ್ರಿಕೆಯ ಕಳಕಳಿ.